ನಮಸ್ಕಾರ, ನಾನು ನಿಮ್ಮ ದೇವರಾಜ್ ವಿಶ್ವಕರ್ಮ. ನಾಡಿನ ಕೆಲ ಎಲ್ಲ ರೈತರಿಗೂ ಅನ್ವಯವಾಗುವಂತೆ ಕರ್ನಾಟಕ ಸರ್ಕಾರ ಒಂದು ವಿಶೇಷ ಆದೇಶವನ್ನು ಹೊರಡಿಸಿದೆ. ಸುಮಾರು ನಾವು ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂತಹ ಆಸ್ತಿಗಳು, ಕೃಷಿ ಭೂಮಿಗಳು ಇನ್ನೂ ಅಜ್ಜ ಮುತ್ತಜ್ಜ ಅಪ್ಪಂದಿರ ಹೆಸರಿನಲ್ಲೇ ಇರ್ತವೆ. ಅವರು ಪೌತಿಯಾಗಿರ್ತಾರೆ, ತೀರ್ಕೊಂಡಿರ್ತಾರೆ, ಅವ್ರ ಹೆಸರಿನಲ್ಲೇ ಪಾಣಿ ಇರುತ್ತೆ, ನಾವು ಉಳುಮೆ ಮಾಡ್ಕೊಂತ ಹೊಂಟಿರ್ತೀವಿ. ಅಂತಹ ಒಂದು ರೈತ ಕುಟುಂಬಗಳು ಸರ್ಕಾರಿ ಸೌಲಭ್ಯಗಳಿಗೆ ವಂಚಿತ ಆಗಿರುತ್ತವೆ. ಯಾಕಂತಂದ್ರೆ ಈಗೀಗ ಎಲ್ಲವೂ ಆಧಾರ್ ಬೇಸ್ ಮೇಲೆ ಆಗುವುದರಿಂದ, ಆಧಾರ್ ಮುಖಾಂತರ ಅರ್ಜಿ ಹಾಕುವುದರಿಂದ ಎಲ್ಲ ರೈತ ಕುಟುಂಬಗಳಿಗೂ ಆ ಒಂದು ಸೌಲಭ್ಯಗಳು ತಲುಪಿಸಲು ಆಗೋದಿಲ್ಲ. ಆದ್ದರಿಂದ ಈ ಪೌತಿ ಅನ್ನುವಂಥ ಒಂದು ಕಾಯ್ದೆಯನ್ನು ಕರ್ನಾಟಕ ಸರ್ಕಾರ ಆದೇಶ ಮಾಡಿದೆ. ಸುಮಾರು kushtagi ತಾಲೂಕಿನಲ್ಲಿ ತಹಸೀಲ್ದಾರ್ ಕಚೇರಿಯ ಹೊರಡಿಸಿರುವ ಒಂದು ಆದೇಶದ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ kushtagi ತಾಲೂಕಿನಲ್ಲೇ 17,000 ಸಂಖ್ಯೆಯ ಒಂದು ಪಹಣಿಗಳು ಇನ್ನು ಪೌತಿದಾರರ ಹೆಸರಿನಲ್ಲೇ ಇದ್ದಾವೆ. ಯಾರು ತೀರ್ಕೊಂಡಿರ್ತಾರೋ ಅವ್ರ ಹೆಸರಿನಲ್ಲೇ ಇದ್ದಾವ, ಅವರ ವಂಶಸ್ಥರು ಉಳುಮೆ ಮಾಡ್ತಾ ಇದ್ದಾರೆ. ಇಂಥವ್ರಿಗೆ ಏನಾಗುತ್ತೆ, ಯಾವುದೇ ಒಂದು ಸೌಲಭ್ಯ ಪಡೆಯೋದಕ್ಕೆ ಆಗೋದಿಲ್ಲ. ಆ ಕಾರಣದಿಂದಾಗಿ ಈ ಒಂದು ಸದಾವಕಾಶವನ್ನು ರೈತರು ಗಮನವಿಟ್ಟು ತಮ್ಮ ದಾಖಲಾತಿಗಳನ್ನು ತಾಲೂಕಾ ಅಧಿಕಾರಿಗಳಿಗೆ ಸಲ್ಲಿಸಿ, ತಾಲೂಕಾ ಅನ್ನೋದಕ್ಕಿಂತ ಗ್ರಾಮ ಲೆಕ್ಕಾಧಿಕಾರಿಗಳು, VAಗಳು ಇದನ್ನ ಮುಂದಾಳತ್ವದಲ್ಲಿ ಬರ್ತಾರೆ, ಆಮೇಲೆ RIಗಳು ಬರ್ತಾರೆ, ತಹಸೀಲ್ದಾರರು ಹಂತ ಹಂತವಾಗಿ ತಮ್ಮ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಪ್ರತಿಯಾಗಿ ನಾವು ನಮ್ಮ ವಂಶಾವಳಿ ದಾಖಲೆಗಳನ್ನು ಒದಗಿಸಿದ್ರ ಮೂಲಕ ಯಾರಿಗೆ ಆಸ್ತಿ ವರ್ಗಾವಣೆ ಆಗಬೇಕು ಅಂತಂದು ಅವರು ವಂಶಾವಳಿ ಪ್ರಕಾರ ವರ್ಗಾವಣೆ ಮಾಡಿಕೊಡ್ತಾರೆ. ಅದರಿಂದ ಪೌತಿದಾರರ ಹೆಸರು ಈಗ ನಮಗೆ ವರ್ಗಾವಣೆಯಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಡೆಯಲಿಕ್ಕೆ ರೈತರಿಗೆ ಅನುಕೂಲ ಆಗುತ್ತೆ. ಯಾರು ತಾವು ಪೂರ್ವಜರ ಹೆಸರಿನಲ್ಲೇ ಇನ್ನೂ ಪಹಣಿ ಇದೆಯೋ ಅಂಥವರು ಆದಷ್ಟು ಬೇಗನೆ ತಾಲೂಕಾ ತಹಸೀಲ್ದಾರ್ ಕಚೇರಿಗೆ ಹೋಗಿ ಭೇಟಿ ನೀಡಿ ಆ ಮಾಹಿತಿಯನ್ನು ಪಡೆದುಕೊಂಡು ಅದಕ್ಕೆ ತಕ್ಕಂತೆ ದಾಖಲೆಗಳನ್ನು ಒದಗಿಸಿದ್ದೇ ಆದಲ್ಲಿ ಈ ಪೌತಿ ಖಾತೆ ಬದಲಾವಣೆಯಾಗುವ ಸಾಧ್ಯತೆಗಳು ಇದೆ. ಇದರಿಂದ ತಮಗೂ ಅನುಕೂಲವಾಗಲಿದೆ. ಈ ಒಂದು ಸೌಲಭ್ಯವನ್ನು ತಾಲೂಕಿನ ಅನ್ನುವುದಕ್ಕಿಂತ ನಾಡಿನ ಎಲ್ಲ ರೈತರು ಬಳಸಿಕೊಳ್ಳಿ ಎಂದು ಹೇಳುವ ಮೂಲಕ ಈ ವಿಷಯವನ್ನು ಪ್ರಸ್ತುತಪಡಿಸಿದ್ದೇನೆ. ನಮಸ್ಕಾರಗಳು.